ಮೇಡಮ್, ನೀವು ಈ ವರ್ಷ ಶುರು ಆದಾಗಿಂದ ಹೇಳ್ತಾನೆ ಇದ್ದೀರಿ 9ನೇ ತಾರೀಕು ಸರಿ ಇಲ್ಲ, 2ನೇ ತಾರೀಕು ಸರಿ ಇಲ್ಲ ಅಂತ. ಅದೇ ರೀತಿ 9ನೇ ತಾರೀಕು, 2ನೇ ತಾರೀಕು ಈ ರೀತಿ ಸಾಕಷ್ಟು ಘಟನೆಗಳಾಗ್ತಾನೆ ಇದೆ. ಮೊನ್ನೆ ಕೂಡ 9ನೇ ತಾರೀಕು ನೇಪಾಳದಲ್ಲಿ ಆ ರೀತಿ ಆಯಿತು. ಆ್ಯಂಡ್ ಇವತ್ತು ಡೇಟು 11, 1 + 1 ಅದು ಕೂಡ 2 ಬರ್ತಾ ಇದೆ. ಸೊ ಇವತ್ತಿನ ದಿನ ಮೊದಲನೇದಾಗಿ ನೋಡ್ತಾ ಹೋಗೋದಾದ್ರೆ ಹೇಗಿದೆ ಇವತ್ತಿನ ದಿನ?
ನೋಡಿ, ಇವತ್ತು 1 1 ಅಂತ 2 ಪ್ರಪಂಚದಲ್ಲಿ ಇವತ್ತು ಅಷ್ಟೇ, ಇವತ್ತು ಬೆಳಗ್ಗೆನೇ ಹೇಳ್ತಾ ಇದ್ದೀನಿ, ಇವತ್ತು 2 2 ಅನ್ನೋ ನಂಬರು ಈ ವರ್ಷ ಚೆನ್ನಾಗಿಲ್ಲ ಅಂತ ಹೇಳಿದೆ. ಅದೇ ರೀತಿ ಇವತ್ತು ಕಾಯ್ದು ನೋಡೋಣ, ಇವತ್ತು ಕೂಡ ಏನೇನಾಗುತ್ತೋ ಗೊತ್ತಿಲ್ಲ. ಯಾಕಂದರೆ 9ನೇ ತಾರೀಕು ಹೇಳಿದ್ಮೇಲೆ ನಾನಿಲ್ಲಿ ಇದು ಹೇಳಾದಮೇಲೆ ನೋಡಿ ಸಾಯಂಕಾಲ ಅಷ್ಟರಲ್ಲಿ ಬ್ಯಾಕ್ ಟು ಬ್ಯಾಕು ಒಬ್ಬರಿಂದ ಒಬ್ಬರು ಪ್ರಪಂಚದಲ್ಲಿ ಅಂತ ಹೇಳಿದ್ದೆ, ಪ್ರಪಂಚದಲ್ಲಿ ಎಲ್ಲಿ ಏನೇ ಆಗ್ಬೋದು. ಅದೇ ರೀತಿ ಇವತ್ತು ಕೂಡ ಪ್ರಪಂಚದಲ್ಲಿ ಎಲ್ಲಿ ಏನಾಗುತ್ತೋ ಗೊತ್ತಿಲ್ಲ. 2ನೇ ತಾರೀಕು ಏನಾದರೂ ದೊಡ್ಡ ನ್ಯೂಸ್ ಆಗುತ್ತೆ, ಕಾಂಟ್ರವರ್ಸಿ ಆಗುತ್ತೆ, ಅದು ಎಲ್ಲಿ ಬೇಕಾದರೂ ಆಗ್ಬೋದು ಇವತ್ತಿನ ಡೇ. ಅದರಲ್ಲೂ ಈ 9ನೇ ತಿಂಗಳು 2ನೇ ತಾರೀಕು ತುಂಬ ಡೇಂಜರ್ ಆಗಿರುತ್ತೆ. 2 ಅಂದರೆ 1 1 ಅಂತ ಸೇರಿಸಿದಾಗ 2 ಬರುತ್ತೆ. ಸೊ ಇವತ್ತು ಕೂಡ ಏನಾದರೂ ಒಂದು ಇದು ನಡೆಯುತ್ತೆ, ಮಿರಾಕಲ್ ನಡೆಯುತ್ತೆ ಅಂತ ಹೇಳ್ತೀನಿ. ಸೊ ಅದು ಬಿಟ್ಟು ನೋಡಿ, ಇವತ್ತು ಮೇಷರಾಶಿ ಭರಣಿ ನಕ್ಷತ್ರ ಇರುತ್ತೆ. ಸೊ ಮೇಷರಾಶಿ ಭರಣಿ ನಕ್ಷತ್ರ ಅಂದಾಗ ಈ 2.5 ದಿನ ಯಾರೆಲ್ಲ ಮಕ್ಕಳು ಹುಡ್ತಾರೆ, 2.5 ದಿನ ಅಂದರೆ ಅಶ್ವಿನಿ ಭರಣಿ ಕೃತಿಕಾ ನಕ್ಷತ್ರ. ಈ ನಕ್ಷತ್ರದಲ್ಲಿ ಆಲ್ರೆಡಿ 40-50 ವರ್ಷ 30 ವರ್ಷ ಆಗಿರೋರು ಮಕ್ಕಳು ಹುಟ್ಟಿರೋರಿಗೆ ಇವಾಗ 40, 50, 30 ವರ್ಷ ಆಗಿರುತ್ತೆ. ಅಂಥವ್ರಿಗೆ ಈ ಒಂದು ಟೈಮಲ್ಲಿ ತುಂಬ ಪ್ರಾಬ್ಲಮ್ನ ಅನುಭವಿಸ್ತಾ ಇರ್ತಾರೆ. ಅಂದರೆ ಇವತ್ತು ನಾಳೆ ನಾಳಿದ್ದು ಈ 3 ದಿನ ಕೂಡ, ಇವತ್ತಿನ ದಿನ 3 ದಿನ ಮಕ್ಕಳು ಹುಟ್ಟೋರಿಗೆ ತುಂಬ, ಯಾಕಂದರೆ 2.5 ದಿನ ಚಂದ್ರ ಅಲ್ಲೇ ಇರೋದ್ರಿಂದ ತುಂಬ ಒಳ್ಳೆಯದಲ್ಲ. ಯಾಕಂದರೆ ರಾಶಿಯಾಧಿಪತಿ ಅವನು ಇರೋ ಮನೆಯಿಂದ ಕನ್ಯಾ ರಾಶಿಗೆ ಹೋಗಿರ್ತಾನೆ. ಅಂದರೆ ಕನ್ಯಾ ರಾಶಿಗೆ ಹೋಗಿರೋದು ತುಂಬ ಡೇಂಜರಸ್ ಆಗಿರುತ್ತೆ. ಕುಜ ಗ್ರಹ ತುಂಬ ವೀಕ್ ಆಗಿರ್ತಾನೆ. ಈ ಟೈಮಲ್ಲಿ ಏನಾದರೂ ಮಕ್ಕಳು ಹುಟ್ಟಿದ್ರೆ ತುಂಬ ಅವ್ರಿಗೆ ಒಂದು ಯೋಗ, ಒಂದು ಲಕ್ ಅನ್ನೋದು ಇರೋದಿಲ್ಲ, ತುಂಬ ಕೆಟ್ಟ ಫಲಗಳನ್ನ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಯಾರೇ ಅಕಸ್ಮಾತ್ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಕೆಲವರೆಲ್ಲ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಡೇಟ್ ಚೆನ್ನಾಗಿದೆ, ನಕ್ಷತ್ರ ಚೆನ್ನಾಗಿದೆ ಅಂತ. ಆದರೆ ಈ 2.5 ದಿನ ಯಾರಾದರೂ ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಈ 2.5 ದಿನ ದಿನ ಚೆನ್ನಾಗಿಲ್ಲ, ನಕ್ಷತ್ರನೂ ಚೆನ್ನಾಗಿಲ್ಲ, ನಿಮ್ಮ ಪ್ಲಾನನ್ನು ರದ್ದು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದು ನಿಮಗೆ ಸೇರಿದ್ದು. ಯಾಕಂದರೆ ಆ ಒಂದು ನಕ್ಷತ್ರಗಳು ಮತ್ತು ರಾಶಿಯ ನಕ್ಷತ್ರ ಅಧಿಪತಿನೂ ಕೂಡ ತುಂಬ ಒಳ್ಳೆ ಜಾಗದಲ್ಲಿ ಇರಲ್ಲ, ಕನ್ಯಾ ರಾಶಿಯಲ್ಲಿ ಇರ್ತಾರೆ. ಹಾಗಾಗಿ ಎಲ್ಲ ಒಂದು ಕಡೆ ವೀಕು ಮತ್ತು ತುಂಬ ಮನೆಯಲ್ಲೂ ಕೂಡ ಪ್ರಾಬ್ಲಮ್ನ ಅನುಭವಿಸ್ತಾರೆ. ಮಕ್ಕಳು ಹುಟ್ಟಿದ ಮೇಲೆ ಅವರ ಆಸ್ತಿ ಪಾಸ್ತಿ ಮಾರ್ಕೊಳ್ಳೋದು, ಅಥವಾ ಹಿಂದೆ ಒಂದು ಮಕ್ಕಳು ಹುಟ್ಟಿ ಒಂದು 6-7 ತಿಂಗಳಿಗೆ ತುಂಬ ಭೂಮಿ ವಿಷಯಕ್ಕೆ ಮನೇಲಿ ಕಿತ್ತಾಟ ಆಗೋದು, ಜಗಳ ಆಗೋದು, ಮತ್ತು ಏನಾದರೂ ಕಳ್ಕೊಳ್ಳೋದು, ಇದೆಲ್ಲ ಕೂಡ ನಡೆಯುತ್ತೆ. ಯಾವಾಗಲೂ ಕಿತ್ತಾಟ ಕದನದಲ್ಲೇ ಇರುತ್ತೆ, ಕುಟುಂಬ ಬೇರೆ ಬೇರೆ ಆಗುವಂಥ ಒಂದು ಚಾನ್ಸ್ ಇರುತ್ತೆ. ಹಾಗಾಗಿ 2.5 ದಿನ ತುಂಬ ಟೈಮ್ ಚೆನ್ನಾಗಿಲ್ಲ, 2.5 ದಿನ ಮಕ್ಕಳಾಗೋರ್ಗೂ ಚೆನ್ನಾಗಿಲ್ಲ. ಯಾಕಂದರೆ ನೋಡಿ, ಯಾವಾಗ್ಲೂ ಮಕ್ಕಳು ಹುಟ್ಟಬೇಕಾದ್ರೆ ಇದೇ ಈ ರೀತಿ ಈ 40-50 ವರ್ಷ ಅಂಥವ್ರಿಗೇನಾದರೂ ನೋಡಿ, ಈ ಕನ್ಯಾ ರಾಶಿ ಕುಂಭ ರಾಶಿಯಲ್ಲಿ ಕುಜ ಇದ್ದಾಗ ಅವಾಗೇನಾಗುತ್ತೆ, ನಿಮಗೆ ತುಂಬ ನಿಮ್ಮ ಪ್ರಾಪರ್ಟಿ ತಗೊಳ್ಳೋದು ಅಥವಾ ನಿಮ್ಮ ಮನೇಲಿ ನಿಮ್ಮ ಮಕ್ಕಳಿಗೆ ಪ್ರಾಪರ್ಟಿ ಮಾಡೋದು, ಅವ್ರ ಮನೆಗೆ ಪೂರ್ವಜರ ಆಸ್ತಿ ಸಿಕ್ಕೋದು, ಇದೆಲ್ಲ ಕೂಡ ಆಗ್ತಾ ಹೋಗುತ್ತೆ. ಆದರೆ ಈ 2.5 ದಿನ ತುಂಬ ಟೈಮ್ ಕೆಟ್ಟಿದೆ. ಅದೇ ನೋಡಿ ನಿನ್ನೆ ಮೊನ್ನೆಯಿಂದ ಪ್ರತಿಯೊಂದನ್ನು, ಅದರಲ್ಲೂ ಮೀನರಾಶಿಯಲ್ಲಿ ಚಂದ್ರ ಇದ್ದಾಗ ಆ 2.5 ದಿನ ಏನೇನೆಲ್ಲ ಅನಾಹುತಗಳನ್ನ ನೋಡಿದ್ದೀವಿ. ಯಾಕಂದರೆ ಚಂದ್ರ ಶನಿ ಮತ್ತು ಕುಜ ಒಬ್ರನ್ನೊಬ್ರು ನೋಡೋದ್ರಿಂದ ಈ ಇನ್ಸಿಡೆಂಟ್ ಕೂಡ ಆಗಿರುತ್ತೆ. ನೇಪಾಳ ಅಂತ ಅಂದರೆ ನೋಡಿ ವೃಶ್ಚಿಕ ರಾಶಿ ಬರುತ್ತೆ. ನೇಪಾಳದಲ್ಲಿ ಯಾಕೆ ಇಷ್ಟು ಇನ್ಸಿಡೆಂಟ್ ಆಯಿತು ಅಂತಂದರೆ ವೃಶ್ಚಿಕ ರಾಶಿಗೆ ನೇಪಾಳ ಬರುತ್ತೆ.
ಹ್ಮ್.
ಆ ವೃಶ್ಚಿಕ ರಾಶಿ ಹಿಂದ್ಗಡೆ ರಾಶಿ ಧನಸ್ಸು ರಾಶಿ, ಧನಸ್ಸು ರಾಶಿಗೆ ಶನಿ ದೃಷ್ಟಿ, ಅದೇ ಗುರು ದೃಷ್ಟಿ, ಮತ್ತು ಹಿಂದ್ಗಡೆ ರಾಶಿ ತುಲಾ ರಾಶಿ ಆಗಿರುತ್ತೆ. ಆದರೂ ಮಿಥುನದಲ್ಲಿ ಗುರು ಇರೋದ್ರಿಂದ ವೃಶ್ಚಿಕ ರಾಶಿಯವ್ರಿಗೆ ತುಂಬ ಟೈಮ್ ಕೆಟ್ಟಿದೆ. ಮತ್ತು ನೋಡಿ ಅವರ ಒಂದು ರಾಶಿ ಕೂಡ ವೀಕ್ ಆಗಿರುತ್ತೆ. ಹಾಗಾಗಿ ಈ ನೇಪಾಳ ಜಗಳ ಆಗಿರ್ಬೋದು, ಅಲ್ಲಿ ಏನು ಇನ್ಸಿಡೆಂಟ್ ನಡೀತಿದೆ ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಅದೇ ರೀತಿ ಪಿತೃಪಕ್ಷ ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಪಿತೃಪಕ್ಷ ಸ್ಟಾರ್ಟ್ ಆಗಿದೆ. ಪಿತೃಪಕ್ಷ ಸ್ಟಾರ್ಟ್ ಆದ್ಮೇಲೂ ಗಣೇಶನ ಹಬ್ಬ ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಈ ಗಣೇಶನ ಹಬ್ಬದಲ್ಲಿ ಧರ್ಮದ ವಿಚಾರವಾಗಿ ತುಂಬ ಗಲಾಟೆಗಳು ನಡೀತಿದೆ. ಅದು
ಎಸ್, ಹೌದು. ಮೊನ್ನೆ ಮದ್ದೂರಲ್ಲಿ ಕೂಡ ಗಲಾಟೆ ಆಗಿದೆ ಗಣೇಶನ ವಿಚಾರಕ್ಕೆ. ಹಾಗೆ ಇನ್ನು ಧರ್ಮಸ್ಥಳ ವಿಚಾರ ಅಂತ ಹೋದ್ರೆ ಅಲ್ಲೂ ಕೂಡ ಆಗಿದೆ. ಒಂದ್ ರೀತಿ ಇಲ್ಲಿ ಅಲ್ಲಿ ತಂದೆ ಮಗ ಅಂತಾನೆ ಹೇಳ್ಬೋದು. ಇಲ್ಲಿ ಗಣೇಶನ್ಗೂ ಈ ರೀತಿ ತೊಂದ್ರೆ, ಅಲ್ಲಿ ಮಂಜುನಾಥ ಸ್ವಾಮಿಗೂ ಈ ರೀತಿ ತೊಂದ್ರೆ. ಯಾಕೆ ಈ ರೀತಿ ಆಗ್ತಾ ಇರೋದು ಅಂತ ಹಾಗಿದ್ರೆ?
ನೋಡಿ, ಎಂ ಅಂತ ಅಂದರೆ ಸಿಂಹರಾಶಿ ಬರುತ್ತೆ.
ಹ್ಮ್
ಎಂ ಅಂದರೆ ಸಿಂಹರಾಶಿಯಲ್ಲಿ ಇವಾಗ ಕೇತು ಇರೋದ್ರಿಂದ, ಸಿಂಹರಾಶಿಯಲ್ಲಿ ಕೇತು, ಕುಂಭರಾಶಿಯಲ್ಲಿ ರಾಹು ಇರೋದ್ರಿಂದ ಸಿಂಹರಾಶಿಯವ್ರಿಗೆ ಒಂದಲ್ಲ ಒಂದು ಪ್ರಾಬ್ಲಮ್ಮು. ರಾಶಿಯಲ್ಲಿ ರಾಹು ಕೇತು ಅದು ಯಾವ ರಾಶಿಗೆ ಬರಲಿ ನೋಡಿ, ಅವರ ರಾಶಿಯಲ್ಲಿ ಇರೋವರೆಗೂ 1 ವರ್ಷ 18 ತಿಂಗಳು ಎಂತ ಕೊಡಬಾರ್ದು ಕಷ್ಟ, ಏನಾದರೂ ಒಂದು ಕಷ್ಟ ಕೊಟ್ಟೆ ಕೊಡುತ್ತೆ. ಇವಾಗ ಸಿಂಹರಾಶಿ ಅಂತ ಬಂದಾಗ ನೋಡಿ, ಎಂ ಅಂದರೆ ಮಂಜುನಾಥ ಆಗಿರ್ಬೋದು, ಅದೇ ರೀತಿ ಮದ್ದೂರು, ಈ ಗಣೇಶ ಅಜ್ಜಿ ಬಂದು ಕುಂಭರಾಶಿ, ಕುಂಭರಾಶಿಯಲ್ಲಿ ಗಣೇಶ ಅನ್ನೋದು ಕುಂಭರಾಶಿಗೆ ಬರುತ್ತೆ.
ಹ್ಮ್.
ಸೊ ಕುಂಭರಾಶಿಯಲ್ಲಿ ರಾಹು ಇದ್ದು ಸಿಂಹರಾಶಿಯಲ್ಲಿ ಕೇತು ಇದ್ದು ಅವರು ಒಬ್ರು ಒಬ್ರು ನೋಡೋದ್ರಿಂದ ಏನು ನೇರ ದೃಷ್ಟಿ ಇರೋದ್ರಿಂದ ಏನಾಗುತ್ತೆ, ರಾಹು ಕೇತುಗಳು ಎಲ್ಲಿದ್ರೆ ಅಲ್ಲಿ ಏನಾದರೂ ಒಂದು ಇನ್ಸಿಡೆಂಟ್ ಅಂತ ಹೇಳಿದೆ. ಮಂಜುನಾಥ ಅಂದರೆ ಮಂಜುನಾಥ ದೇವ್ರಿಗೆ ಬಿಟ್ಟಿಲ್ಲ, ಯಾಕಂದರೆ ಮಂಜುನಾಥಂದು ಇನ್ನೂ ನಡೀತಾನೆ ಇದೆ. ಅದೇ ರೀತಿ ಯಾರ್ಯಾರೆಲ್ಲ ಮಂಜುನಾಥ ಅಂತ ಹೆಸರಿಕೊಂಡಿರ್ತಾರೆ, ಏನೂ ಬೇಡ ನೋಡಿ, ನಿನ್ನೆ ಮೊನ್ನೆಯಿಂದ ಮಂಜುನಾಥ್ ಸೋಷಿಯಲ್ ಅವ್ರ ಮನೆ ಜಗಳ ಈಚೆ ಕಡೆ ಬಂದಿದೆ.
ನಿನ್ನೆ ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ
ಅಂದರೆ ಇಡೀ ಊರು ಕರ್ನಾಟಕದ ಜನ ಕುತ್ಕೊಂಡು ನೋಡ್ತಿದ್ದಾರೆ ಒಂದು ಸಣ್ಣ ಒಂದು ಫ್ಯಾಮಿಲಿ ಇನ್ಸಿಡೆಂಟು. ಸೊ ಮೇಷರಾಶಿ ಲೀಲಾ ಅಂದರೆ ಆ ಯಮ್ಮನ ಹೆಸರು ಮೇಷರಾಶಿ ಬರುತ್ತೆ ನೋಡಿ. ಆ ಲೀಲಾ ಅನ್ನೋದು ಮಂಜುನಾಥ್ ಅನ್ನೋದು ಎಷ್ಟು ವೈರಲ್ ಆಗಿದೆ, ಎಷ್ಟು ಥರ ಅದನ್ನ 3 ದಿವಸ, ಒಂದು 3-4 ದಿವಸದಿಂದ ಇದೇ ನಡೀತಾ ಇದೆ ಅಂತಂದ್ರೆ
ಅಂದ್ರೆ ಈಗ ಅವರ ರಾಶಿಯಲ್ಲಿ ತೊಂದರೆ ಆಗ್ತಿರೋಕೆ ಅವ್ರಿಗೆ ಇಷ್ಟು ಪ್ರಾಬ್ಲಮ್ ಆಗ್ತಿರೋದು ಅಂತ.
ರಾಶಿಯಲ್ಲಿ ತೊಂದರೆ ಅಂದ್ರೆ ರಾಹು ಕೇತುಗಳ ಪ್ರಭಾವ ಹೇಳ್ತಾ ಇದ್ದೀನಲ್ಲ. ಇವತ್ತು ಮೇಷರಾಶಿ, ಇವತ್ತಿನ ಮೇಷರಾಶಿ ಭರಣಿ ನಕ್ಷತ್ರ ಟೈಮ್ ಚೆನ್ನಾಗಿಲ್ಲ. ಯಾಕಂದ್ರೆ ರಾಶಿಯಾಧಿಪತಿ ಕುಜ ವೀಕ್ ಆಗಿದ್ದಾನೆ. ರಾಶಿಯಾಧಿಪತಿ ಕುಜ ಕನ್ಯಾ ರಾಶಿಗೆ ಬಂದಿರೋದ್ರಿಂದ ಆ ರಾಶಿ ಮೇಷರಾಶಿಯವ್ರಿಗೂ ಕೂಡ ಟೈಮ್ ಚೆನ್ನಾಗಿಲ್ಲ. ಹಾಗಾಗಿ ಮೇಷರಾಶಿ ಲೀಲಾ ಅನ್ನೋರ್ದು ಮೇಷರಾಶಿ ಬರುತ್ತೆ, ಅದೇ ಮಂಜುನಾಥ್ ಅನ್ನೋರ್ದು ಸಿಂಹರಾಶಿ ಬರುತ್ತೆ. ಅವರ ಒಂದು ಕಾಂಟ್ರವರ್ಸಿ ನೋಡಿ, ಅವ್ರ ಮನೇಲಿ ಜಗಳ ನೋಡಿ, ಹೇಳ್ತಾ ಇಲ್ವಾ, ರೋಡ್ ರೋಡ್ ನೋಡ್ತಾ ಇದೆ. ರೋಡ್ ರೋಡು ಅಂತಂದ್ರೆ ಮನೆ ಒಳಗಡೆ ಆಗುವಂಥ ಒಂದು ಕುಟುಂಬದ ಸಮಸ್ಯೆ ಹೊರಗಡೆ ಬಂದಿದೆ ಅಂದ್ರೆ ಈ ಗ್ರಹಗಳ ಒಂದು ಸ್ಟ್ರಾಂಗ್ ಯಾವ ರೀತಿ ಇರುತ್ತೆ, ಯಾರನ್ನೂ ಬಿಡಲ್ಲ ಗ್ರಹಗಳು ಅಂತ ಅದಕ್ಕೆ ಹೇಳೋದು. ಅದೇ ರೀತಿ ಪಿತೃಪಕ್ಷ ಮದ್ದೂರು, ಮಂಡ್ಯ ಮದ್ದೂರು ನೋಡಿ, ಆ ಮದ್ದೂರಲ್ಲಿ ಎಂ ಅಂತ ಅಂದ್ರೆ ಸಿಂಹರಾಶಿ, ಸಿಂಹರಾಶಿಯಲ್ಲಿ ಕೇತು ಇರೋದ್ರಿಂದ ಎಂ ಮತ್ತೆ ಗಣೇಶನ ಹಬ್ಬ ಯಾವಾಗಲೂ ಪಿತೃಪಕ್ಷ ಬರೋಷ್ಟಕ್ಕೆ ಮುಂಚೆನೆ ಹಬ್ಬನ ಮುಗಿಸ್ಕೊಳ್ಬೇಕು.